ಅವ್ರಿಗೆ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇಲ್ವಾ ನಾವು ಈ ಸಿ ಬಿ ಐ ಕೊಟ್ಟಿದ್ವಲ್ಲ ಡಿ ಕೆ ರವಿ ಕೇಸ್ ಕೊಟ್ಟಿದ್ದೆ ಏನಾಯಿತು ಹಾಂ ಇದು ಲಾಟ್ರಿ ಕೇಸ್ ಕೊಟ್ಟಿದ್ದ ಏನಾಯಿತು ಜಾರ್ಜ್ ಕೇಸ್ ಕೊಟ್ಟಿದ್ದ ಏನಾಯ್ತು ಎಂತೆ ಪರೈಸ್ ಮೆಸ್ತ ಕೇಸ್ ಕೊಟ್ಟಿದ್ದ ಏನಾಯ್ತು ಹಾಂ ಒಂದಾದ್ರೂ ಶಿಕ್ಷೆ ಆಯಿತಾ ಸೊ ಹಾಗಂತೇಳಿ ನನಗೆ ಸಿ ಬಿ ಐ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಕ್ಕೆ ಹೋಗಲ್ಲ ಬಟ್ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇದೆ ಮೇಲೆ ನಂಬಿಕೆ ನೀನೇ ಕೇಳ್ತಾ ಇದೆ ಈ ಕಡೆ ಸ್ಥಳ ಅವರು ಆದ್ಮೇಲೆ ನೀನು ಅವ್ರಿಗೆ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇಲ್ವಾ ನಾವು ಈ ಸಿಬಿಐ ಕೊಟ್ಟಿದ್ವಲ್ಲ ಡಿ ಕೆ ರವಿ ಕೇಸ್ ಕೊಟ್ಟಿದ್ದೆ ಏನಾಯ್ತು ಇದು ಲಾಟ್ರಿ ಕೇಸ್ ಕೊಟ್ಟಿದೆ ಏನಾಯ್ತು ಜಾರ್ಜ್ ಕೇಸ್ ಕೊಟ್ಟಿದ್ದ ಏನಾಯ್ತು ಎಂತ ಪರೈಸ್ ಮ್ಯಸ್ತ ಕೇಸ್ ಕೊಟ್ಟಿದ್ದ ಏನಾಯ್ತು ಒಂದಾದರೂ ಶಿಕ್ಷೆ ಆಯ್ತಾ ಸೊ ಹಾಗಂತೇಳಿ ನನಗೆ ಸಿ ಬಿ ಐ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಕ್ ಹೋಗಲ್ಲ ಬಟ್ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇದೆ ಐ ಟಿ ಮೇಲೆ ನಂಬಿಕೆ ನೀನೇ ಕೇಳ್ತಾ ಇದೆ ಈ ಕಡೆ ತಳ ಅವರು ಆದ್ಮೇಲೆ ನೀನು ಕೂಡ ಪ್ರಶ್ನೆ ನಾನು ಆಮೇಲೆ ಕೇಳಿ